ನಮಸ್ಕಾರ, ನೀವು ನೋಡ್ತಾ ಇದ್ರಿ Bharat One Koppal news. ನಾನು ಮಂಜುನಾಥ್ ತೋಟಗೇರ್. ರಾಜಕೀಯರಲ್ಲಿ ಪ್ರಮುಖ ವ್ಯಕ್ತಿಗಳು ಗುರ್ಸ್ಕೊಂಡಿರ್ತಾರೆ, ಎಲೆ ಎಲೆ ಮೇರೆ ಕಾಯಿ ತರ ಅವರು ಹಿಂದ್ಗಡೆನೆ ಇರ್ತಾರೆ. ಬಟ್ ಫ್ರಂಟ್ ಅಲ್ಲಿ ಅವರ ಸೇವೆಗಳು, ಸಾಧನೆಗಳು ಯಾವತ್ತೂ ಮುಂದಕ್ಕೆ ಬರೋದೇ ಕಷ್ಟ. ಯಾಕಂತಂದ್ರೆ ರಾಜಕೀಯ ಅಂತಂದ್ರೆ ಹಾಗೆ ಕೆಸರೆರೆ ಚಾಟ ಅಂತ ಎಷ್ಟೋ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ರಾಜಕಾರಣದ ರಾಜನೀತಿಯಲ್ಲಿ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥವರು ಸಹ ಇರ್ತಾರೆ. ಅಲ್ಲಿ ಯಾವುದೇ ಜಾತಿ ಧರ್ಮ ಅನ್ನುವುದು ಯಾವುದೇ ಪ್ರಶ್ನಾತೀತವಾಗಿ ಕಾಣಲ್ಲ. ಯಾಕಿವತ್ತು ರಾಜಕೀಯ ಮತ್ತು ಜಾತಿ ಧರ್ಮದ ವಿಚಾರವಾಗಿ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂತಂದ್ರೆ, ಕೆ ಎಂ ಸೈಯದ್ ಅವರಿವರು ಹಳೆ ಬಂಡಿಯಾರ್ಲಪುರ ಗ್ರಾಮದ ಅಳಿಯಂದ್ರು. ತಾತನವರು ಜಡ್ಜ್ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ರು ಆಗಿನ ಸಂದರ್ಭದಲ್ಲಿ. ರಾಜಕಾರಣಕ್ಕೆ ಎಂಟ್ರಿ ಕೊಡುವಕ್ಕಿಂತ ಮುಂಚೆ ಸಾಮಾಜಿಕವಾಗಿ ಸೇವೆ ಸಲ್ಲಿಸ್ತಾ ಬಂದ್ರು ಇವರು. ಮೊನ್ನೆ ತಾನೇ ಲಂಡನ್ ಪಾರ್ಲಿಮೆಂಟ್ ಆ ಸಮಿತಿಯ ಒಂದೇನು ಕಾರ್ಯಕ್ರಮ ಆಯಿತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಚಾನೆಲ್ ವತಿಯಿಂದ ಶ್ರೇಷ್ಠ ಸಮಾಜ ಸೇವಕ ಅಂತ ಇವರಿಗೆ ಗುರುತಿಸಿ ಲಂಡನ್ನಲ್ಲಿ ಪ್ರಶಸ್ತಿ ಕೊಟ್ಟರು. ಇವತ್ತು ಇವ್ರ ಬಗ್ಗೆ ಯಾಕೆ ಹೇಳಕ್ ಹೊರಟಿದ್ದೀನಿ, ಹೆಮ್ಮೆಯಿಂದ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಮೂಲತಃ ಇಸ್ಲಾಂ ಧರ್ಮದ ಪರಿಪಾಲಕರಾಗಿರ್ತಕ್ಕಂಥ ಇವರು 2010ರಂದು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ಮೊನ್ನೆ ತಾನೇ ಹಳೆ ಬಂಡಿಯಾರ್ಲಾಪುರ ಗ್ರಾಮದ ಶ್ರೀ ಆಂಜನೇಯನ ದೇವಸ್ಥಾನದ ಜಾತ್ರೆ ನಡೀತು. ಮೂಲತಃ ಆ ಊರಿನ ಆ ಗ್ರಾಮದ ಅಳಿಯಂದರಾದ ಇವರು ಸಾಕಷ್ಟು ಬಾರಿ ಆ ಜಾತ್ರೆಗೆ ಅತಿಥಿಗಳಾಗಿ ಹೋಗಿ ತಮ್ಮ ಕೈಲಾದಷ್ಟು ಸೇವೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳಿಕೊಟ್ಟಿರೋ ವಿಚಾರ ಏನಂತಂದ್ರೆ, ಮೊನ್ನೆ ತಾನೇ ಆ ಜಾತ್ರೆಯಲ್ಲಿ ಸವಾಲು ಅಂತ ನಡೆಯುತ್ತೆ ಹಳ್ಳಿಗಳಲ್ಲಿ, ತಮಗೆಲ್ಲ ಗೊತ್ತಿರೋ ವಿಚಾರ. ದೇವಸ್ಥಾನ ದೇವರಿಗೆ ಮತ್ತು ರಥಯಾತ್ರೆಗೆ ಧರಿಸಿರ್ತಕ್ಕಂಥ ಕೆಲವು ವಸ್ತುಗಳ ವಿಚಾರವಾಗಿ ಸವಾಲನ್ನ ಮಾಡ್ತಾ ಇರ್ತಾರೆ. ಆಗಿನ ಪರಂಪರೆ ನಡೀತಾ ಬಂದಿದೆ ಇವಾಗೂ ಸಹ. ಈ ಸವಾಲಿನಲ್ಲಿ ಹನುಮ ಧ್ವಜ ಅಂತ ಹೇಳ್ತೀವಿ ನಾವು, ತೇರಿನ ಮುಂಭಾಗದ ಮೇಲ್ಗಡೆ ಹಾಕಿರ್ತಾರೆ, ಆಂಜನೇಯನ ದೇವಸ್ಥಾನದ ಮೇಲೂ ಸಹ ಇರುತ್ತೆ. ಈ ಹನುಮ ಧ್ವಜವನ್ನ ಇದೇ ಕೆ ಎಂ ಸೈಯದ್ ಅವರು 1,55,001 ರೂಪಾಯಿಗೆ ಬಿಡ್ ಮಾಡಿ ತೆಗೆದುಕೊಂಡ್ರು. ಸಾಮಾನ್ಯವಾಗಿ ಕೆಲವರಿಗೆ ಪ್ರಶ್ನೆ ಮೂಡೇ ಮೂಡುತ್ತೆ ತಲೆಯಲ್ಲಿ ಏನಂತಂದ್ರೆ, ಏನ್ ಅದರಿಂದ ಅವ್ರಿಗೆ ಏನ್ ಅವಶ್ಯಕತೆ? ಅರೇ, ಇದಕ್ಕೆ ಅವಶ್ಯಕತೆನೇ ಇಲ್ಲ ಅವ್ರಿಗೆ. ಆನಂತರ ರಾಜಕಾರಣದಲ್ಲಿ ಬರ್ತಕ್ಕಂಥ ಕೊಪ್ಪಳ ಭಾಗದ ರಾಜಕಾರಣದಲ್ಲಿ ಇರ್ತಕ್ಕಂಥ ಇವರು ಹಳೆ ಬಂಡಿಯಾರ್ಲಪುರ ಗ್ರಾಮದ ಅಳಿಯಂದ್ರಷ್ಟೇ. ಅಲ್ಲಿ ZPI ಇಲ್ಲ, ಅಥವಾ MLA ಭಾಗದ ವ್ಯಾಪ್ತಿಗೆ ಸಂಬಂಧಪಟ್ಟ ಕ್ಷೇತ್ರವಾರು ಇಲ್ಲ, ಮೀಸಲಾತಿ ಇಲ್ಲ, ಆದ್ರೂ ಸಹ ಇವ್ರು ತೆಗೆದುಕೊಂಡ್ರು. ಈ ವಿಚಾರಕ್ಕೆ ಇವತ್ತು ನಮ್ಮ ಭಾರತ್ ಒನ್ ಕೊಪ್ಪಳ ನ್ಯೂಸ್ ಸ್ಟುಡಿಯೋಕ್ಕೆ ಕೆ ಎಂ ಸೈಯದ್ ಅವರಿಗೆ ನಾವು ಕರೆಸಿದೀವಿ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಬರೋಣ. ಸರ್, thank you sir, ನೀವು ಬಂದಿದ್ದು ಬಹಳ ಖುಷಿ ಆಯ್ತು ನನಗೆ.
ಸರ್, ಆಗ 2010ರಲ್ಲಿ ಈ ಸಿಟಿ ಭಾಗಗಳಲ್ಲಿ ಸಾಮಾನ್ಯವಾಗಿ ಯಾರಿಗಾದ್ರೂ ಕುಡಿಯೋ ನೀರಿನ ಅವಶ್ಯಕತೆ ಇತ್ತಂತಂದ್ರೆ ಕೆ ಎಂ ಸೈಯದ್ ಅವ್ರಿಗೆ ಫೋನ್ ಮಾಡ್ರಿ ಅಂತಿದ್ರು. ಆಗೆಲ್ಲ ಟ್ರೆಂಡಿಂಗ್ ಇತ್ತು. ನಿಮ್ ನಂಬರ್ ಎಲ್ಲರ ಕಡೆ ಇದೆ ಸರ್ ಈಗೂ. ಕುಡಿಯೋ ನೀರು ಉಚಿತವಾಗಿ ಎಲ್ಲಿ ಸಿಗುತ್ತೆಪ್ಪ ಅಂತಂದ್ರೆ ಕೆ ಎಂ ಸೈಯದ್ ಅವರ ಟ್ರಸ್ಟ್ ಇದೆ ನೋಡಿ, ಅಲ್ಲಿ ನೀರು ಸಿಗುತ್ತೆ ಅಂತ ಹೇಳ್ತಾ ಇದ್ರು ಜನರೇ, ಹೇಳ್ತಾ ಇದ್ರು, ಯುವಕರು ಹೇಳ್ತಾ ಇದ್ರು. ಈಗಿನ ರಾಜಕಾರಣಿಗಳಲ್ಲೂ ಅದು ಮನದಟ್ಟಾಗಿದೆ ಸರ್. ಅಂದಿನಿಂದ ತಮ್ಮ ಜರ್ನಿ ಪ್ರಾರಂಭವಾಯಿತು. JDS ಅಲ್ಲಿ ಗುರ್ಸ್ಕೊಂಡಿರ್ತಕ್ಕಂಥವ್ರು ನೀವು ಕಳೆದ 20 ವರ್ಷಗಳಿಂದ. ಈಗೇನು ಪಕ್ಕದ ವಿಜಯನಗರ ಜಿಲ್ಲೆ ಏನಿದೆ, ಉಸ್ತುವಾರಿ ಸಚಿವರೇನಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರ ಜೊತೆ 20 ವರ್ಷಗಳ ಹಿಂದೆ ಗುರ್ಸ್ಕೊಂಡಿರ್ತಕ್ಕಂಥವ್ರು ನೀವು, ಒಳ್ಳೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು. ಸೊ ಈಗಲೂ ಸಹ ತಮ್ಮದು ಚೆನ್ನಾಗಿದ್ದಾರೆ. ಈಗಲೂ ಸಹ ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ನೇತಾರರಾಗಿ ಇವತ್ತು ಯುವ ಮುಖಂಡರಾಗಿದ್ದೀರಿ. ಏನ್ ಅನ್ಸುತ್ತೆ ಸರ್ ಒಟ್ಟಾರೆ ನಿಮ್ಮ ರಾಜಕೀಯ ಚಿತ್ರಣವನ್ನ ನೋಡೋದಾದ್ರೆ? ನನಗೆ ಒಂದು ಇಲ್ಲಿ ಮುಖ್ಯ ಪ್ರಶ್ನೆ ಕಾಡ್ತಾ ಇರೋದು, ಇವತ್ತಿನ ಕೋಮುವಾದ ದಳ್ಳೂರಿಗಳ ನಡೀತಾ ಇದೆ, ಇದರ ಮಧ್ಯದಲ್ಲಿ ಅಳಿಯಂದ್ರಾಗಿರ್ತಕ್ಕಂಥವ್ರು ನೀವು ಹನುಮ ಧ್ವಜವನ್ನ 155001 ರೂಪಾಯಿಗೆ ನೀವು ಸವಾಲ್ ಮಾಡಿದ್ರಿ. ಒಂದು ಒಳ್ಳೆ ಪ್ರೆಸ್ಟೀಜ್. ನಂತರ ಆ ಹಳ್ಳಿಗಳಲ್ಲಿ ಇವತ್ತು ಮಾತೆದ್ದಿದ್ದೇನಂತಂದ್ರೆ, ನಾವು ಹಳೇ ಬಂಡಿಹರ್ಲಾಪುರ ಗ್ರಾಮದಲ್ಲಿ ಇದ್ದಂಥವ್ರು ತೆಗೆದುಕೊಳ್ಳಕ್ಕಾಗ್ಲಿಲ್ಲ, ಅಳಿಯಂದ್ರು ಬಂದ್ರು. ಸ್ಪೆಷಲಿ ಈ ಊರು ಅಳಿಯ ಅಷ್ಟೇ ಅಲ್ಲದೆ ಧಾರ್ಮಿಕವಾಗಿ ವಿಂಗಡಣೆ ಮಾಡಿ ಹೇಳೋದಾದ್ರೆ ಒಬ್ಬ ಇಸ್ಲಾಂ ಧರ್ಮದವ್ರು ತೆಗೆದುಕೊಂಡ್ಬಿಟ್ರು ಅನ್ನೋದು ನಿಜವಾಗ್ಲೂ ಇದು ಚರ್ಚಾತೀತ ಇದು. ಏನ್ ಅನ್ಸುತ್ತೆ ಸೈಯದ್ ಸರ್ ಅವರೇ?
ಇಲ್ಲ, ನನಗೆ ಭಾಳಷ್ಟು ಸಂತೋಷ ಆಗ್ತದೆ ಇವತ್ತು.
ಹಾ ಸರ್.
ಯಾಕಂದರೆ ಇವತ್ತು ಯಾವುದೇ ಒಂದು ಧರ್ಮ ಇರಲಿ, ಅದು ಇಸ್ಲಾಂ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಬೌದ್ಧಿಸಮ್ ಇರ್ಬೋದು, ಎಲ್ಲೂ ಕೂಡ ಯಾವುದೇ ಧರ್ಮ ಶಾಂತಿ ಅಂತ ಸಾರ್ತೈತೆ.
ಹ್ಮ್
ಯಾವ ಧರ್ಮದಲ್ಲೂ ಕೂಡ ಕೋಮು ಸೌಹಾರ್ದತೆಯಾಗಿರ್ಬೇಕಂತ ಎಲ್ಲ ಇವತ್ತು ಏನು ಸೂಫಿ ಸಂತರು ಹೇಳಿದ್ದಾರೆ.
ಹ್ಮ್ ಹ್ಮ್ ನಿಜ ನಿಜ ಸರ್.
ಅದೇ ನನ್ನ ಜೀವನ ನಾನು ಪಾಲಿಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಮೂಲತಃ ಪಂಡಿತ್ ಪುಟ್ಟರಾಜ ಆಶ್ರಮದಿಂದ ಬಂದವನು. ನಾನು ಎಜುಕೇಶನ್ ನಾನು ಕೊಪ್ಪಳದವ ಆಗಿದ್ರು ಕೂಡ ಅವತ್ತು ನಮ್ಮ ಅಜ್ಜಾರು ಇವತ್ತು ಕೋರ್ಟ್ನಲ್ಲಿ ಬೇಲಿಪಿದ್ರು. ನಮ್ಮ ತಂದೆಯವರು, ನಮ್ಮ ತಾಯಿಯವರು ಗದಗ.
ಹ್ಮ್
ಅಲ್ಲಿ ಹೀಗಾಗಿ ಸುಮಾರು 40 ವರ್ಷದಿಂದ ಇಲ್ಲಿ ಎಜುಕೇಶನ್ ಭಾಳಷ್ಟು ಕಡಿಮೆ ಇತ್ತು ಕೊಪ್ಪಳದಲ್ಲಿ.
ಓಕೆ ಸರ್.
ಭಾಳ ಇವತ್ತು ವೈದ್ಯಕೀಯ ಭಾಳಷ್ಟು ಕೊರತೆ ಇತ್ತು. ಹೀಗಾಗಿ ಎಜುಕೇಶನ್ ಸಂಬಂಧ ನಾನು ಗದಗದಲ್ಲಿದ್ದೆ.
ಹ್ಮ್
ಅದು ಎಜುಕೇಶನ್ ಆದ ಕೂಡ ಇವತ್ತು ಬಂಡಿ ಹರ್ಲಾಪುರ ತಾವೇನು ಹೇಳಿದ್ರೆ ಅದೇ ಗ್ರಾಮದಲ್ಲಿ ಇವತ್ತು ನಮ್ಮ ಸೋದರತ್ತೆ ಮಗಳ, ಹೀಗಾಗಿ ಅವ್ರ ಮದುವೆ ಆದ ಕೂಡ ಅದು ಒಡನಾಟ ಸಹಜಕ್ಕೆ ನಾನು ಬರ್ತಾ ಇದ್ದೆ.
ನಿಜ ಹ್ಮ್ ಹ್ಮ್
ಅವತ್ತಿನಿಂದ ಕೂಡ ಪ್ರತಿ ವರ್ಷ ನಾನು ಜಾತ್ರೆಗೆ ಹೋಗ್ತೇನೆ. ಅಲ್ಲಿ ಹೋದಲ್ಲಿ ಒಂದು ಬಾಂಧವ್ಯತೆ, ಎಲ್ಲ ಸೋದರತೆ ಎಲ್ಲರೂ ಕೂಡ ನನಗೆ ಭಾಳಷ್ಟು ಇವತ್ತು ಯಾವುದೇ ಇವತ್ತು ರಾಜಕೀಯ ಇರ್ಬೋದು, ಧಾರ್ಮಿಕ ಇರ್ಬೋದು, ಅಲ್ಲಿ ಇರುವಂಥ ಅದೇ ಗ್ರಾಮದ ಒಂದು ಮಗ ಅಂತ ನನಗೆಲ್ಲ ಭಾವಿಸ್ತಾರೆ.
ಹೋಗ್ತಾ ಇದ್ರಿ.
ಹೀಗಾಗಿ ಅದು ಯಾವುದೇ ಇವತ್ತು ಅದು ಜಾತ್ರೆ ಇರ್ಬೋದು, ಉರುಸ್ ಇರ್ಬೋದು, ಯಾವ ಕ್ರಿಶ್ಚಿಯನ್ ಸಮಾಜದ ಕಾರ್ಯ ಚರ್ಚಲ್ಲಿ ಇರ್ಬೋದು, ಯಾವತ್ತು ಹೋದ್ರು ಕೂಡ ಭಾಳಷ್ಟು ಇವತ್ತು ಆತ್ಮೀಯವಾಗಿ ನನಗೆ ಇವತ್ತು ಬೀಳ್ಕೊಡ್ತಾರೆ, ಮಾತಾಡ್ತಾರೆ.
ನಿಜವಾಗ್ಲೂ ಹೌದು. ಹೌದು
ಯಾಕಂದ್ರೆ ಅದು ಉದ್ದೇಶ ಈಗಾಗಲೇ ತಾವು ಹೇಳಿದ್ರಿ.
ಹೌದು ಸರ್.
ಇವತ್ತು ನೀರು ನನಗೆ ಇವತ್ತು ರಾಜಕೀಯ ಇವತ್ತು ಯಾರು ಕೂಡ ಶಾಶ್ವತ ಅಲ್ಲ.
ಹ್ಮ್ ಹ್ಮ್
ಇವತ್ತು ಅಧಿಕಾರ ಕೇವಲ 5 ವರ್ಷ ಇರ್ಬೋದು, 3 ವರ್ಷ, ಆದ್ರೆ ಅಭಿಮಾನ ಬಹಳ ಮುಖ್ಯ.
ನಿಜ ನಿಜ.
ಇವತ್ತು ಎಲ್ಲಿ ಹೋದ್ರು ಕೂಡ ನಾವೇನು KM Syed ಅಂತ ಗುರುತಿಸೋದಕ್ಕೆ ಅದೇ ಸಮಾಜ ಸೇವೆ ಕಾರಣ.
ಹ್ಮ್
ಅದೆಲ್ಲ ನಮ್ಮ ಕೊಪ್ಪಳದ ಎಲ್ಲ ಇವತ್ತು ಗದಗದಲ್ಲಿರುವ ಎಲ್ಲ ಸ್ನೇಹಿತರ ಆಶೀರ್ವಾದ.
ನಿಜವಾಗ್ಲೂ KM Syed means Qasim Ali Mehboob Sab Syed ಅಂತ ಗುರ್ಸ್ಕೊಂಡಿರ್ತಕ್ಕಂಥ ಇವರು ಸರ್, ಒಂದು ಹಿಂದೂ ಧಾರ್ಮಿಕವಾಗಿ ಆಯಾ ವಿಧಿವಿಧಾನಗಳ ಪ್ರಕಾರ ಅಲ್ಲಿ ಸವಾಲನ್ನ ಮಾಡಿದ್ರಿ, ತೆಗೆದುಕೊಂಡ್ರಿ, ಖುಷಿ ಪಟ್ರಿ. ಅದ್ರ ಜೊತೆ ಇನ್ನೊಂದೇನಂತಂದ್ರೆ, ಈ ಸರ್ದಾರ್ ಗಲ್ಲಿಯ ಮುಸ್ಲಿಂ ಪಂಚ ಕಮಿಟಿ ಸುಮಾರು ಒಂದು 15-20 ವರ್ಷಗಳಿಂದ ಅವರು ಸಾಮೂಹಿಕ ವಿವಾಹ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಸಾಮೂಹಿಕ ವಿವಾಹದಲ್ಲಿ ಪ್ರತಿಯೊಂದು ಜೋಡಿಗೆ ನಿಮ್ ಕಡೆಯಿಂದ ಪ್ರೆಸೆಂಟೇಶನ್ ಹೋಗ್ತಾ ಇರೋದೇನಂತಂದ್ರೆ ಚಿನ್ನದ ತಾಳಿ, ಚಾಂದ್ ತಾರ ಅಂತ ಹೇಳ್ತೀವಿ. ಅದು ಸಾಮಾನ್ಯ ಅಲ್ಲ ಸರ್ ಮಾಡ್ತಕ್ಕಂಥದ್ದು. ನಿಮಗೆ ಅಧಿಕಾರ ಇಲ್ಲ ಸರ್. ನಾನೇನು ಕೇಳ್ತಾ ಇದ್ದೇನೆ ಅಂತಂದ್ರೆ, ಒನ್ ಟರ್ಮ್ ಆದ್ರೂ ಒಂದು MLA ಆಗಬೇಕಾಗಿತ್ತು ನೀವು ಅಂತ ಅನಿಸುತ್ತೆ. ಅದು 2 ಸಾರಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ, JDS ಇಂದ ಮತ್ತು KJP ಪಕ್ಷದಿಂದ ಮಾಡಿದ್ರಿ. ಜನ ನೋಡ್ತಕ್ಕಂಥದ್ದು ಹೆಂಗಿರುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥವ್ರು 1 ರೂಪಾಯಿ ದಾನ ಮಾಡಿದ್ರು ಸಹ ಅದು ಹೈಯೆಸ್ಟ್ ವೈರಲ್ ಆಗುತ್ತೆ ಅಲ್ವಾ? ಅಧಿಕಾರ ಇಲ್ಲದೇನೆ ನಮ್ಮನ್ನ ನಾವು ಸಮಾಜಕ್ಕೆ ತೊಡಗಿಸ್ಕೊಂಡ್ರು ಸಹ ಎಲ್ಲೋ ಒಂದ್ ಕಡೆ ಗೊಂದಲಮಯ ಇರುತ್ತೆ ಜನರಿಗೆ. ಇವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಬರುತ್ತಲ್ಲ ಸರ್ ಸಾಮಾನ್ಯವಾಗಿ ಜನರ ಮೈಂಡಲ್ಲಿ.
ಸಹಜಿಕ ಸಹಜ
ಕೊಪ್ಪಳ ನೋಡ್ಬಿಟ್ರಿ ಸರ್, ಗದಗ ನೋಡ್ಬಿಟ್ರಿ, ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಆಶ್ರಯದಲ್ಲಿ ಬೆಳೆದ್ ಬಂದ್ರಿ. ಹೆಂಗಿದೆ ಸರ್ ಕೊಪ್ಪಳದ ನಂಟು, ಗದಗ ನಂಟು ಜನರ ಜೊತೆ?
ಇಲ್ಲ, ಇಲ್ಲಿ ಜನರು ಭಾಳಷ್ಟು ಮುಗ್ದಿದ್ದಾರೆ, ಭಾಳ ಕೊಪ್ಪಳ ಜನರು ಗದಗ.
ಕೊಪ್ಪಳ ಜನ
ಇವತ್ತು ನಾವು ಮನುಷ್ಯ ಇವತ್ತು ಜೀವನದಾಗ ಹುಟ್ಟಿದ ಕೂಡಲೇ ಸಾವು ಒಂದು ದಿವಸ ಬರುವುದೇ ನಿಜ.
ನಿಜ ಸರ್,
ಆದ್ರೆ ನಾವೇನು ಆ ಬದುಕು ಮತ್ತು ಸಾವಿನ ಮಧ್ಯೆ ಏನು ನಮ್ಮ ಬದುಕಿರ್ತೈತಿ ಇವತ್ತು.
ಹೌದೌದು ಸರ್, ಹೌದು.
ಆ ಭಗವಂತ ಆಯುಷ್ಯ ನಮಗೆ 100 ಕೊಟ್ಟಬೋದು, 80-90 ಅವರ ಮಟ್ಟಿಗೆ ಕೊಡ್ತಾನೆ.
ಹ್ಮ್ ಹ್ಮ್
ಆದರೆ ಇವತ್ತು ನಾವು ಬಂದಂಥ ಹಾದಿ, ಇವತ್ತು ನಾನು ಮೂಲತಃ ನಾವು ಬಡ ಕುಟುಂಬದಿಂದ ಬಂದವ. ಇವತ್ತು ನನ್ನ ಕಷ್ಟಪಟ್ಟು ಇವತ್ತು 10 ರೂಪಾಯಿ ನಾವು ದುಡಿದ್ರು ಕೂಡ 4 ರೂಪಾಯಿ ಸಮಾಜಕ್ಕೆ ಮೀಸಲಿಟ್ಟಿದ್ದೇನೆ.
ಮೂಲಕ
ಇವತ್ತು ನಾವು 1 ಲಕ್ಷ ರೂಪಾಯಿ ದುಡಿದ್ರು ಕೂಡ ನಾನು ಸಮಾಜಕ್ಕೆ ನಾನು ಮೀಸಲಿಟ್ಟಿದ್ದೇನೆ. ಅದು ಈಗಾಗಲೇ ನಾನು ಸಮಾಜ ಸೇವೆಯಲ್ಲಿ ಮಾಡ್ತಾ ನಾನು ಭಾಳಷ್ಟು ಇವತ್ತು ತೃಪ್ತಿಕರ ಇತ್ತು. ನಿಜವಾಗ್ಲೂ ನಾನು ಒಂದ್ಸಲ ಭಾಳ ಬೇಜಾರಾಗ್ತೈತಿ, ಈ ರಾಜಕೀಯನ ಬೇಡಪ್ಪ ಅನ್ಸ್ಲಿಕ್ಕೆ.
ಯಾಕೆ ಸರ್, ಏನಾಯ್ತು?
ಯಾಕಂದ್ರೆ ಇವತ್ತು ನಾನು ಎಷ್ಟು ಜನಪ್ರತಿನಿಧಿ ಇವತ್ತು ಕೂಡ ಎಲ್ಲಿ ಹೋದ್ರು ಕೂಡ ಸಾಮಾಜಿಕವಾಗಿ ನಾನು ಗುರುತಿಸ್ತಾರೆ. ಇವತ್ತು ರಾಜಕೀಯ ಅಂದ್ರೆ ಸಹಜಿಕ ಅದು ಕೆಸರಾಟ ಇದ್ದೇ ಇರ್ತೈತಿ, ಯಾವುದೇ ಪಕ್ಷ ಇರಲಿ ಅದು.
ಇರ್ತಾರೆ 100%
ಅದರ ಸಹಜಿಕ ನಾ ಯಾವ್ದು ಕೆಲಸ ಒಳ್ಳೇದು ಮಾಡೋ ಕೆಟ್ಟದ್ದು ಇದ್ದೇ ಇರ್ತಾರ.
ಇದೆ.
ಅದನ್ನ ಯಾವತ್ತೂ ಕೂಡ ಅದನ್ನು ಭಾವಿಸಿಲ್ಲ.
ಹ್ಮ್ ಹ್ಮ್
ಜನರು ಯಾವತ್ತು ನಾವು ಯಾವಾಗ್ಲಿಂದ ಬಂದಿನಲ್ಲ, ನನ್ನ ಕೊನೆಯ ಉಸಿರು ಬರುವ ಮಟ್ಟ ನಾ ಸಮಾಜ ಸೇವೆ ಮಾಡ್ತೀನಿ. ಇವತ್ತು ಸರ್ದಾರ್ಗಲ್ಲಿ ನೀವೇನು ಕಾರ್ಯಕ್ರಮ ಹೇಳಿದ್ರಿ, ನಾವು ಒಂದು ವರ್ಷ ಹೋಗಿ ಭೇಟಿ ಕೊಟ್ಟಿದ್ದೆವು. ಅವತ್ತು ಹೇಳಿದೆ ಇವತ್ತು. ಯಾಕಂದ್ರೆ ಇವತ್ತು ಅಲ್ಲಿ ನನ್ನ ಸಹೋದರ ಮದುವೆ ಏನು ಇವತ್ತು, ಯಾಕಂದ್ರೆ ವಿಶೇಷವಾಗಿ ಸರ್ದಾರ್ಗಲ್ಲಿ ಭಾಳಷ್ಟು ಕಡ ಬಡತನದ ಸಮಾಜದವರು ಇದ್ದಾರೆ.
ಹೌದು ಹೌದು ಸರ್,
ಅವರೆಲ್ಲ ಇವತ್ತು ನಿಜವಾಗ್ಲೂ ಇವತ್ತು ಕೊಪ್ಪಳದಲ್ಲಿ ಭಾಳಷ್ಟು ಶ್ರೀಮಂತ ವರ್ಗದವರು ಇದ್ದಾರೆ ಎಲ್ಲ ಇವತ್ತು ಭಾಳಷ್ಟು. ಆದರೆ ಸರ್ದಾರ್ಗಲ್ಲಿ ಅವರೆಲ್ಲ ನಿಜವಾಗ ಸರ್ದಾರ್ ಅಂತೇಳಿ, ಯಾಕಂದ್ರೆ ತಾವು ಸುಮಾರು 10-20 ರೂಪಾಯಿ ಒಂದಕ್ಕೆ ಕೂಡಿಸಿ ಇವತ್ತು ಇಷ್ಟು ಅಚ್ಚುಕಟ್ಟು ಪ್ರತಿ ವರ್ಷ ಮಾಡ್ತಾರೆ ಸಾಮೂಹಿಕ ವಿವಾಹ. ಅದೇ ರೀತಿ ಇವತ್ತು ಅವ್ರು ನಮ್ಮ ಸೋದರರು, ಯಾಕಂದ್ರೆ ಇವತ್ತು ಅವ್ರಿಗೆ ನಮ್ಮ ಸಂಘ ನಮ್ಮ ಸಂಸ್ಥೆ ಇವತ್ತು ಸಹಾಯ ಆಗಲ್ಲ ಅಂತ ಆ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ.
ವೆಲ್ ವಿಚಾರ, ಖಂಡಿತ ಸರ್.
ಖಂಡಿತ ಅದು ಕೊನೆವರೆಗೂ ನಾವು ಮಾಡ್ತೇನೆ.
ಸರ್, ಈಗ ಈಗಿನ ರಾಜಕಾರಣದಲ್ಲಿ ನಾನು ನಿಮ್ಗೆ ಫಸ್ಟ್ ನಾನು ಮೊದಲನೇದಾಗಿ ಪ್ರಶ್ನೆ ಕೇಳ್ಬಿಟ್ಟೆ ಏನಂತಂದ್ರೆ, ರಾಜಕಾರಣ ರಾಜನೀತಿ ಅಂತಂದ್ರೆ ಕೆಸರ ಚಾಟ ಇದ್ದೇ ಇರುತ್ತೆ. ಇಲ್ಲಿ ರಾಜಕಾರಣಕ್ಕೆ ಬರ್ತಕ್ಕಂಥವ್ರು ಯಾರೂ ನಿಸ್ವಾರ್ಥಿಗಳಲ್ಲ. ಏನೋ ಸ್ವಾರ್ಥತೆ ಅಥವಾ ಅಧಿಕಾರ ಅಂತಕ್ಕಂಥ ಒಂದು ಅಧಿಕಾರ ದಾಹ ಇದ್ರೆ ಮಾತ್ರ ಸಮಾಜಕ್ಕೆ ತೊಡಗಿಸ್ಕೊಳ್ತಾರೆ ಅಂತಕ್ಕಂಥದ್ದು ಲೋಕಾರೂಢಿ ಮಾತು.
2010ರಿಂದ ಪ್ರಾರಂಭ ಆಗಿರುವ ನಿಮ್ಮ ಸಮಾಜ ಸೇವೆಯಲ್ಲಿ ಒಂದು ದಿನನೂ ಅಧಿಕಾರ ಅಂತಕ್ಕಂಥ ಸಿಗಲೇ ಇಲ್ಲ. ಅಂದ್ರೆ ಜನರೇ ಕೊಡ್ಲಿಲ್ಲ. ಆದಾಗ್ಯೂ ಸಹ ಆ ಸಮಾಜ ಸೇವೆಯನ್ನ ಬಿಡ್ಲೇ ಇಲ್ಲ ನೀವು. ನಿಜ ಹೇಳ್ತಾ ಇದ್ದೀನಿ ಸರ್, ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕೊಡ್ತಕ್ಕಂಥ, ಅದು ಸ್ಪೆಷಲಿ ಕೊಪ್ಪಳದಿಂದ ಗಣ್ಯಾತಿ ಗಣ್ಯತೆ ವ್ಯಕ್ತಿಗಳು ಸುಮಾರು ಒಂದು 25-30 ಜನರ ಒಂದು ಲಿಸ್ಟ್ ಅಲ್ಲಿ ಕೆ.ಎಂ. ಸೈಯದ್ ಅವರ ಹೆಸರು ಬಂದಿದೆ. ಅದು ಸುವರ್ಣ ನ್ಯೂಸ್ ಇಂದ ಕೊಡ್ತಾ ಇದ್ದಾರೆ ಲಂಡನ್ ನಲ್ಲಿ ಅಂದಾಗ ಹೆಂಗಿತ್ತು ನಿಮ್ಮ ಒಂದು ಅನಿಸಿಕೆ, ಹೆಂಗಿತ್ತು ಸರ್?
ಇಲ್ಲ, ನಿಜವಾಗ್ಲೂ ಭಾಳಷ್ಟು ಸಂತೋಷ ಆಗ್ತಾ. ಯಾಕಂದ್ರೆ ಇವತ್ತು ಸುವರ್ಣ ಟಿವಿ ಅವರು ಏನು ಇವತ್ತು ವಿದೇಶದಲ್ಲಿ, ಇವತ್ತು ಲಂಡನ್ ಅಂತ ದೇಶದಲ್ಲಿ ಇವತ್ತು ಒಂದು ಈ ಕಾರ್ಯಕ್ರಮ ಆಯೋಜನೆ ಭಾಳಷ್ಟು ಶ್ಲಾಘನೀಯ ಅಂತ ನಾನು ಮೊದಲು ಭಾವಿಸ್ತೇನೆ.
ಹಾ ಸರ್.
ಅದೇ ರೀತಿ ಇವತ್ತು ಹಂತ ಹಂತ ಯಾವ ಇವತ್ತು ಸಮಾಜ ಸೇವೆ ಮಾಡಿರ್ತಾರೆ ಭಗವಂತ ಅವರೆಲ್ಲರೂ ಕೂಡ ಒಂದು ಆ ಸಮಯ ಬರ್ತೈತಿ.
ಹಾ ಹಾ
ಇವತ್ತು ನನಗೇನು ವಿಶೇಷವಾಗಿ ಇವತ್ತು ನಾವು ಗುರುತಿಸಬೇಕಾದ್ರೆ ಕೊಪ್ಪಳದ ಎಲ್ಲ ಇವತ್ತು ಜನರ ಆಶೀರ್ವಾದ. ಯಾಕಂದ್ರೆ ಅಧಿಕಾರ ಹೇಳಿದ ಅದು ರಾಜಕೀಯ ಶಾಶ್ವತ ಅಲ್ಲ, ಇದೇನು ಅಭಿಮಾನ ಬಹಳ ಶಾಶ್ವತ ಇರ್ತದೆ.
ನಿಜ, ಇದೆ ಇದೆ ಕಣ್ ಸರ್.
ಇವತ್ತು ಅದೇ ಅಭಿಮಾನದಿಂದ ನಾನು ಗುರುತಿಸಲು ನಾನು ಭಾವಿಸ್ತೇನೆ.
ಹೌದು ಸರ್, ಹೌದು ಸರ್. ಮುಂದುವರೆದು ಈಗ ರಾಜಕೀಯ ಅಂತಕ್ಕಂಥದ್ದನ್ನ ಆಲ್ಮೋಸ್ಟ್ ಅಲ್ಲಿ ನೀವು ದೂರನೇ ಉಳಿತಾ ಇದ್ರಿ. ಸಾಮಾನ್ಯವಾಗಿ ಸಭೆ ಸಮಾರಂಭ ಮತ್ತು ರಾಜಕೀಯ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊತಾ ಇದ್ದೀರಿ. ಇಷ್ಟೆಲ್ಲ ಸಮಾಜ ಸೇವೆ ಕೊಡ್ತಾ ಇರುವ ತಮಗೆ ಜನರ ಆಶೀರ್ವಾದ ಬಹಳ ನೀಡಿದೆ, ನೆಸೆಸಿಟಿ ಇದೆ ಸರ್. ಯಾಕಂತಂದ್ರೆ ಅಧಿಕಾರ ಇಲ್ದಾನೆ ಇಷ್ಟು ಕೊಡ್ತಾ ಇದಾರಲ್ಲ, ಅಧಿಕಾರ ಬಂದ್ರೆ ಹೆಂಗೆ ಅಂತಕ್ಕಂಥ ಜನರದೊಂದು ಆಶಾಭಾವನೆ ಇರುತ್ತೆ. ಯಾಕೆ ಮಿಸ್ ಮ್ಯಾಚ್ ಆಗ್ತಾ ಇದೆ ಸರ್ ಸಮಾಜದಲ್ಲಿ ಈಗ? ಒಂದ್ ಕಡೆ ಧರ್ಮನ ಅಥವಾ ಒಗ್ಗಟ್ಟ ಅಥವಾ ಒಡೆದು ಆಳುವ ನೀತಿನ, ಹೆಂಗ ಅನ್ಸುತ್ತೆ ಸೈಯದ್ ಸರ್ ಅವರು?
ನಾನು ಇವತ್ತು ವಿಶೇಷವಾಗಿ ಕೊಪ್ಪಳದಾಗ ನೋಡಿದ್ರೆ ರಾಜಕೀಯವಾಗಿ ಈಗ ಸಹಜಿಕವಾಗಿ ಯಾರು ಕೂಡ ಪಕ್ಷ ಹೇಗಿರ್ತೈತೆ ಆಗಿರ್ತಾರೆ.
ಸರ್
ಇವತ್ತು ಯಾರು ಕೂಡ, ನಾನು ಕೂಡ ಮೂಲತಃ JDSದಲ್ಲಿ ಬಂದಿದ್ದೆ, ಆಮೇಲೆ ಕಾಂಗ್ರೆಸ್ ಬಂದೆ.
ಹ್ಮ್ ಹ್ಮ್
ಈಗ ರಾಜಕೀಯದಾಗ ಇರ್ತೈತೆ ಏನಿರುತ್ತೆ, ಆದ್ರೆ ನಾನು ಯಾವುದೇ ಪಕ್ಷದಲ್ಲಿ ಕೂಡ ಪ್ರಾಮಾಣಿಕವಾಗಿ ಯಾರು ಇರ್ತಾರೋ ನಾವು ಪ್ರಾಮಾಣಿಕವಾಗಿ ಪಕ್ಷದ ನಿಷ್ಠೆ ಕೆಲಸ ಮಾಡಿದ್ದೇನೆ.
ವೆಲ್ ವೆಲ್ ವೆಲ್
ಇವತ್ತು ನಿಜವಾಗಿ ಆ ಪಕ್ಷ ಅಲ್ಲಿ ಗುರುತಿಸ್ತದೆ, ನನಗೆ ವಿಶ್ವಾಸ ಇದೆ. ಇವತ್ತು ಯಾವುದೇ ಒಂದು ಪಕ್ಷ ಇರಲಿ, ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಏನು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ನಮ್ಮ ಸರ್ಕಾರ ಬಂದಿದೆ, ಸನ್ಮಾನ್ಯ DK Shivakumar ಅಧ್ಯಕ್ಷತೆಯಲ್ಲಿ. ಇವತ್ತು ನಾವು ಚುನಾವಣೆ ಪೂರ್ವವಾಗಿ ಸುಮಾರು 2 ವರ್ಷದಿಂದ ಅವರೇನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷ DK Shivakumar ಅವರ ಪ್ರಣಾಳಿಕೆ ಇಲ್ಲಿದ್ದಂಥ ಎಲ್ಲ ಯೋಜನೆ ಇರ್ಬೋದು, ಅವು ಪ್ರತಿ ಹಂತ ಕಾರ್ಯಕರ್ತರಿಗೆ ಇವತ್ತು ವಾರಕ್ಕೊಮ್ಮೆ ಒಂದು ಕಾರ್ಯಕ್ರಮ ಹಾಕೊಂತ ಇವತ್ತು ಇಷ್ಟು ಬಿಜಿ ಶೆಡ್ಯೂಲ್ ಮಾಡಿ ವರ್ಕರ್ಸ್ ಎಲ್ಲರೂ ಕೆಲಸ ಕೊಟ್ಟು ಇವತ್ತು ಅದೇ ರೀತಿ ಇವತ್ತು ಅಧಿಕಾರ ಬರಲಿಕ್ಕೆ ಇವತ್ತು ಸಿದ್ದರಾಮಯ್ಯ ಇರ್ಬೋದು, DK Shivakumar ಎಲ್ಲ ನಾಯಕರು ಸೇರಿ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ.
ಹ್ಮ್ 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 ಸರ್. ಓಕೆ.
ಅದೇ ರೀತಿ ಏನು ನಮ್ಮ ಪ್ರಮುಖ 5 ಯೋಜನೆಗಳಲ್ಲಿ ಇದ್ವು, ಇವತ್ತು ಅವು 5 ಯೋಜನೆಗಳನ್ನು ಜನರಿಗೆ ತಲುಪ್ತಾ ಇದೆ. ಹೀಗಾಗಿ ನಾವು ಇವತ್ತು ಪಕ್ಷ ಇವತ್ತು ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟರು ಕೂಡ ಇವತ್ತು ನಾನು ಪಕ್ಷದಲ್ಲಿ KPCC ಸಂಯೋಜಕರಿದ್ದೇನೆ.
ಹ್ಮ್ ಹ್ಮ್
ಆ ಪಕ್ಷ ನನಗೆ ಯಾವ ಜವಾಬ್ದಾರಿ ಕೊಟ್ಟು ನಮ್ಮ ಉಸ್ತುವಾರಿ ಎಲ್ಲೆಲ್ಲಿ ಹಾಕಿದ್ದಾರೆ, ನಾನು ಹೋಗಿ ಅಲ್ಲಿ ಕೆಲಸ ಮಾಡಿದ್ದೇನೆ.
ಹ್ಞೂ ಸರ್.
ಇವತ್ತು ಇಲ್ಲ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕ ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ಅವ್ರ ತಂದೆ ಕೆ ಬಸವರಾಜ್ ಹಿಟ್ನಾಳ್ ಇವತ್ತು MP ಅವರು ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನಾವು ಪಕ್ಷ ನಿಷ್ಠೆಯಲ್ಲಿ ನಾನು ಪ್ರಾಮಾಣಿಕ ಕೆಲಸ ಮಾಡ್ತಿದ್ದೆ. ಅವ್ರು ಯಾವುದೇ ಇವತ್ತು ಕೆಲಸ ಕೊಟ್ಟು ನಾನು ಮಾಡಿದ್ದೇನೆ.
ಹ್ಞೂ ಸರ್.
ಖಂಡಿತ ಈಗ ತಾವು ಹೇಳಿದ್ರಿ, ಇವತ್ತು ಅಧಿಕಾರ ಸಿಗಬೇಕಾದ್ರೆ ಜನರ ಕೈಗಿದೆ.
ಆ ಭಗವಂತ ಕೂಡ ಕೂಡಿ ಬರ್ಬೇಕು ಇವತ್ತು. ಅದಕ್ಕೆ ನಾನು ಇವತ್ತು ಕಾಯ್ತಾ ಇದ್ದೀನಿ.
ಹಾ, ಸಮಯ. ಹೌದು ಸರ್.
ನನಗೇನು ಅದು ಅಧಿಕಾರ ಅಂತ ಏನು ಮುಖ್ಯ ಅಲ್ಲ, ದೇವರೆಲ್ಲ ಭಗವಂತ ನನಗೆಲ್ಲ ಕೊಟ್ಟಿದ್ದಾರೆ.
ಹೌದು ಸರ್.
ಈಗ ಸ್ವಾಭಿಮಾನಿ ಏನಾಕೈತಿ ಇರ್ಬೇಕಾದ್ರೆ ಅದ್ರ ಜೊತೆ ಗುರುತಿಸ್ಕೊಳ್ಬೇಕಾಗಿದೆ.
ಹೌದೌದು ಸರ್.
ನನಗೇನು ನಾವು ರಾಜಕೀಯದಿಂದ ಮಾಡ್ಬೇಕಂತ ನನಗೇನಿಲ್ಲ, ಸಮಾಜ ಸೇವೆ ನಾವು ಮಾಡೇ ಮಾಡ್ತೀವಿ. ಅಧಿಕಾರ ಇದ್ರೂ ಮಾಡ್ತೀವಿ, ಅಧಿಕಾರ ಇರ್ಲಿಕ್ಕೂ ಮಾಡ್ತೀವಿ.
ಇಲ್ಲ, ಒಂದು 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 ಕೂಗಿತ್ತು ಏನಂತಂದ್ರೆ ಸರ್, ಸದಾ ನೀವು ಸಾಮಾಜಿಕವಾಗಿ 2010ರಿಂದ ಬಂದಿದ್ದೀರಿ, ಬೆಂದಿದ್ದೀರಿ, ಬೆರ್ತಿದ್ದೀರಿ, ಮುನ್ನುಗ್ಗಿದ್ದೀರಿ, ಏನೇನೋ ಮಾಡಿದಿರಿ, ಪ್ರಯತ್ನ ಪಟ್ಟಿದ್ದೀರಿ.
ಪಕ್ಷ
ಈಗ ಎಕ್ಸಾಂಪಲ್, ಮೊನ್ನೆ ತಾನೇ ಸರ್ವಧರ್ಮದ ಒಂದು ಪರಿತ್ಯಾಗಿಯಾಗಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅನ್ನೋ ಉದ್ದೇಶದಿಂದ, ಅಲ್ಲ ನಿಮಗೆ ಲಾಭನೇ ಇಲ್ಲ ಸರ್, ಆದ್ರೂ ಸಹ 1,51,1 ಕ್ಷಮಿಸಿ, 1,55,001 ರೂಪಾಯಿ ಕೊಟ್ಟು ಸವಾಲ್ ಮಾಡ್ಕೊಂಡು ಹನುಮಧ್ವಜ ತಗೊಳ್ಳೋದು ಅಷ್ಟು ಸುಲಭದ ಮಾತು ಅಲ್ಲ, ಮತ್ತು ಅದು ಲಾಭನೂ ಇಲ್ಲ ಅನ್ಕೊಳ್ಳೋಣ ಸರ್. ಇದ್ರ ಮಧ್ಯ ಈ ರಾಜಕೀಯದಲ್ಲಿ ಧುಮುಕಿದಾಗ ನಿಮ್ ನಿಮ್ ಕಮ್ಯುನಿಟಿಗಳಲ್ಲಿ ಯಾವ ತರ ಅಪೋಸಿಷನ್ ಬರ್ತಾವ, ಮಾತುಗಳು ಬರ್ತಾವ, ಇದ್ನ ಯಾಕೆ ಮಾಡಕ್ ಹೋಗಿದ್ರಿ ಅನ್ನೋದೇನೋ ಪ್ರಶ್ನೆಗಳು ಬರ್ತಾವ ಸರ್?
ಇಲ್ಲ, ಹಂಗೆ ನಮ್ಗೆ ಯಾರು ಕೂಡ ಇವತ್ತು ಮಾತಾಡಿಲ್ಲ.
ಹಾ ಸರ್.
ಆದ್ರೆ ಸಹಜಕ್ಕೆ ಇವತ್ತು ಸಮಾಜ ಅಂದ್ಕೊಂಡು ಇರ್ತಾರೆ, ಕೆಲವು ಜನ ಹೇಳೋರು ಇರ್ತಾರೆ, ತಿಳಿದವ್ರು ಇರ್ತಾರೆ.
ಹೌದು ಹೌದು ಸರ್.
ಆದ್ರೆ ಇವತ್ತು ನಾನು ಯಾವತ್ತೂ ಕೂಡ ನಾನು ಜಾತಿ ವಿಚಾರನ ಮಾಡೇ ಇಲ್ಲ. ಯಾಕಂದ್ರೆ ನಾನು ಮೊದಲು ಬೆಟ್ಟು ಬೆಳೆದಿದ್ದೆ, ನಾನು ಹೇಳಿದ ಇವತ್ತು ಪುಟ್ಟರಾಜ್ಗಳ ಆಶ್ರಮದಲ್ಲಿ ನಾನು ನೋಡಿದ್ದೇನೆ.
Well sir, well.
ಹೀಗಾಗಿ ನನಗೆ ಎಲ್ಲ ಜಾತಿನ ಸಮಾನವಾಗಿ ತಗೊಂತೀನಿ. ಇವತ್ತು ಇಸ್ಲಾಂ ಧರ್ಮ ಕೂಡ ನಾನು ಅಷ್ಟೇ ನಾನು ಪವಿತ್ರವಾಗಿ ಅಷ್ಟೇ ನಾನು ಮಾಡ್ತೀನಿ.
ಹೌದು ಸರ್.
ನಮ್ಮ ತಂದೆಯವರು ಕೂಡ ಇವತ್ತು ಸುಮಾರು 4-5 ಸಲ ಹಜ್ ಮಾಡಿ ಇವತ್ತು ಉಮ್ರಾ ಮಾಡಿದ್ದಾರೆ.
ಹೌದು ಸರ್, ಹೌದು ಹೌದು
ಅವ್ರು ಇವತ್ತು ಯಾರೇ ನಮ್ಮ ಸಮಾಜದಾಗ ಭಾಳಷ್ಟು ಇವತ್ತು ಕಡಬಟ್ಟು ಇರ್ತಾರ, ಅವ್ರಿಗೇನು ನಮ್ಮ ಸಹಾಯಹಸ್ತ ಮಾಡೋ ಕೆಲಸ ಇದೆ, ಅದು ಯಾವುದೇ ಸಮಾಜ ಇರ್ಬೋದು, ಕೇವಲ ಮುಸ್ಲಿಮ್ಸ್ ಅಲ್ಲ, ಅದು ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಎಲ್ಲರೂ ಕೂಡ ನನ್ನ ಸಮಾನತೆ ಕಾಣುವ ಮನುಷ್ಯ.
ಹೌದು ಸರ್. ಒಂದು ಎಕ್ಸಾಂಪಲ್ ನೀರಿಂದ ಕೊಟ್ಬಿಡ್ತೀನಿ ಸರ್ ನಿಮ್ಮ ಮುಂದ್ಗಡೆ. ನಾವು ದಿನ ನೀರಡಿಕೆ ಆದ್ರೆ ನೀರು ಕುಡಿಲೇಬೇಕು. ಪ್ರತಿಯೊಬ್ಬ ಮನುಷ್ಯನಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅವಶ್ಯಕತೆ ಇರತಕ್ಕಂಥ ಗಂಗೆ ನೀರು, ವಾಟರ್ ಸರ್. ಇದ್ರಲ್ಲಿ ನಾವು ಯಾವ ಬಣ್ಣ ಹಾಕ್ತಿವಿ, ಈ ಬಣ್ಣವನ್ನ ಅದು ಪ್ರತಿಬಿಂಬಿಸುತ್ತೆ. ನೀಲಿ ಹಾಕ್ಲಿ, ಕೆಂಪು ಹಾಕ್ಲಿ, ಹಸಿರು ಹಾಕ್ಲಿ, ಏನೇ ಹಾಕ್ಲಿ, what ever it's black ಹಾಕ್ಲಿ, ಮನುಷ್ಯ ಅಂತಕ್ಕಂಥದ್ದು ಇದು ಪ್ರತಿರೂಪ. ನಾವು ಹೆಂಗಿರ್ಬೇಕಂತಂದ್ರೆ ಟ್ರಾನ್ಸ್ಪರೆನ್ಸಿ ಆಗಿ. ರಾಜಕೀಯಕ್ಕೆ ಬಂದ ನಂತರ ಈ ನೀರಲ್ಲಿ ಸಾಕಷ್ಟು ಬಣ್ಣ ಮಿಕ್ಸ್ ಆಗ್ಬಿಡುತ್ತೆ ಅಲ್ವಾ ಸರ್? ಅದೇ ತರನಾಗಿ ಯಾಕೆ ಇದನ್ನ ಉದಾಹರಣೆ ಕೊಟ್ಟಂದ್ರೆ, ನೀವು ಹೆಂಗಿದ್ರಿ ಹಿಂಗೆ ಇದ್ರಿ ಸರ್. ಪಕ್ಷ ಚೇಂಜ್ ಮಾಡಿದ್ರಿ, ರಾಜಕಾರಣ ಚೇಂಜ್ ಮಾಡಿದ್ರಿ, ವ್ಯಕ್ತಿಗಳ ಬದಲಾವಣೆ ಆಯಿತು, ಸ್ವತಃ ಇದೇ ಮತದಾರರ ಜೊತೆ ನಿಂತ್ಕೊಂಡ್ರಿ, ಇಲ್ಲೇ ಫೈಟ್ ಮಾಡಿದ್ರಿ, ಒಂದ್ ರೀತಿ ನೀರಿನ ತರಾನೇ ಉಳ್ಕೊಂಡ್ಬಿಟ್ರಿ, ಬಣ್ಣಕ್ಕೆ ಬೆಲೆನೇ ಕೊಡ್ಲಿಲ್ಲ. ಏನ್ ಸರ್ ಇದು ದಿಟ್ಟತನ ಯಾಕೆ ಇಷ್ಟೊಂದು ರಾಜಕೀಯವಾಗಿ ಜನರ ಜೊತೆ ಇನ್ನೂ ಹೋಗ್ಬೇಕಂತಕ್ಕಂಥ ಹಂಬಲ ಯಾಕೆ?
ಇಲ್ಲ, ನಮ್ಗೆ ನಾನು ಹೇಳೋದು ಇವತ್ತು ನಾವು ಸಹಜಿಕವಾಗಿ ರಾಜಕೀಯವಾಗಿದ್ದಾಗ ಎಲ್ಲ ಸಮಾಜ ಜನ ಇರ್ತಾರೆ, ಎಲ್ಲ ಥರ ಇರ್ತಾರೆ.
ಹಾ ಸರ್. ಹ್ಮ್ ಹ್ಮ್.
ಆದರೆ ಇವತ್ತು ನಾವು ಯಾವ ಕನ್ನಡ ಇದ್ದಂಗೆ ನಾವು ಆ ಕನ್ನಡ ನೋಡಿ ನಕ್ರೆ ಅದು ನಗ್ತಿಲ್ಲ ಅಂತ ಹೇಳ್ತೀವಿ.
ಹೌದು.
ನಾವು ಒಂದು ಕನ್ನಡ ಥರ ಇದ್ದೀನಿ ಇವತ್ತು. ಇವತ್ತು ನಾವು ಪಕ್ಷ ಇವತ್ತು ಬದಲಾವಣೆ ಆಗಿರ್ಬೋದು, ಎಲ್ಲ ಅದೇ ಸಹಜ. ಯಾರು ಇವತ್ತು ಪಕ್ಷಗಳು ಬದಲಾವಣೆ ಮಾಡ್ತಾರ.
ಆಗ್ಬೋದು. ಹೌದು ಹೌದು ಸರ್.
ಆದರೆ ಇವತ್ತು ನಾನು ಮೊದಲು ಹೇಗಿದ್ದು ಇವತ್ತು ಕೂಡ ಹೀಗೆ ಇದ್ದೀನಿ.
ಹಾಗೆ ಇದ್ರಿ, ಅದಕ್ಕೆ ಪ್ರಶ್ನೆ ಕೇಳಿದ್ ನಾನು, ಯಾವಾಗ ಹಿಂಗೆ ಇದ್ರಿ ನೀವು, ಆ ಬಣ್ಣಕ್ಕೆ ಹೊಂದ್ಕೊಳ್ಳಿಲ್ಲ, ನೀರ್ ತರ ನೀವು ಹಂಗೆ ಇದ್ರಿ ಟ್ರಾನ್ಸ್ಪರೆನ್ಸಿ ಆಗಿ.
ಹೀಗಾಗಿ ಅದ್ರ ಬಗ್ಗೆ ನಾನು ಯಾವತ್ತೂ ಕೂಡ ಚಿಂತನೆ ಮಾಡಿಲ್ಲ. ಇವತ್ತು ಇರ್ಬೋದು ಸಹಜ.
ಏನ್ ಸರ್ ಇದ್ರ ಗುಟ್ಟೇನು ಅಂತ ಕೇಳಿದ್ ನಾನು. ಅಂದ್ರೆ ಆ ದಿಟ್ಟತನ ಜನರ ಜೊತೆನೆ ಬೆರಿತಾ ಇದ್ರಿ ಇನ್ನು.
ಯಾಕಂದ್ರೆ ವಿಶೇಷವಾಗಿ ಕೊಪ್ಪಳದಲ್ಲಿ ನಮ್ಗೆ ಇವತ್ತು ಗವಿಮಠ ಆಶೀರ್ವಾದ, ಇವತ್ತು ಮದನ ಆಶೀರ್ವಾದ ನನ್ನ ಮೇಲಿದೆ.
ವಿಶೇಷವಾಗಿ ಪುಟ್ಟರಾಜ ಆಶೀರ್ವಾದ ಇವತ್ತು. ಯಾಕಂದ್ರೆ ನಾನು ಭಾಳಷ್ಟು ಇವತ್ತು ಎಲ್ಲ ಸರ್ವಧರ್ಮ ಸಮಾಜವಾಗಿ ಕಾಣುವಂಥ ಇವತ್ತು ನನಗೆ ಭಾಳಷ್ಟು ಕಡೆ ತೊಂದರೆ ಆಗಿರ್ಬೋದು, ಆದ್ರೆ ನಾ ಯಾವತ್ತೂ ಕೂಡ ಎಲ್ಲೂ ಕೂಡ ಯಾರ ಬಗ್ಗೆನೂ ಟೀಕೆ ಮಾಡಕ್ ಹೋಗಲ್ಲ.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಆ ಭಗವಂತ ಇವತ್ತು ನಮ್ಗೆ ಕಷ್ಟ ಕೊಟ್ರೆ ನಮ್ಗೆ ಒಳ್ಳೇದಕ್ಕೂ ಕೊಟ್ಟಿರ್ಬೋದು, ಒಳ್ಳೇದ್ ಮಾಡಿದ್ರು ಕೂಡ ನಮ್ಗೆ ಒಳ್ಳೇದಕ್ಕೆ ಮಾಡುವ ಅಂತ ನಾನು ಭಾವಿಸ್ತಿದ್ದೆ.
ಹೌದು ಸರ್, ಹೌದು
ಖಂಡಿತ ನನಗೆ ವಿಶ್ವಾಸ ಇದೆ, ಇವತ್ತಿಲ್ಲ ನಾಳೆ ಒಂದು ದಿವಸ ನಾವು ಇವತ್ತಾದ್ರೂ ಅದು ಸಮಾಜ ಕೆಲಸ ಮಾಡಕ್ಕೆ, ನಾನು ವೈಯಕ್ತಿಕ ಅಲ್ಲ, ಭಗವಂತನ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೇನು ಬಡತನ ಕೊಟ್ಟಿಲ್ಲ. ಆದ್ರೆ ಇವತ್ತು ಏರುಪೇರು ಕಂಡಿದ್ರು ಕೂಡ ನಾನು ಯಾವತ್ತೂ ಕೂಡ ಇದ್ದೇನೆ.
ಹಾಂ.
ಖಂಡಿತ ನೋಡೋಣ ಮುಂದೆ ಹೇಗಾಗುತ್ತೆ, ಅದೇ ರೀತಿ ನಾನು ಯಾವತ್ತೂ ಕೂಡ ಜನರ ಜೊತೆ ಇರ್ತೀನಿ.
2-3 ಸಾರಿನೂ ಎಷ್ಟೋ ಜನ ಸ್ವತಃ ಕಮ್ಯುನಿಟಿ ಆಗಿರ್ಬೋದು, ಔಟ್ ಆಫ್ ಕಮ್ಯುನಿಟಿ ಆಗಿರ್ಬೋದು, ಕೈ ಹಿಡಿಲಿಲ್ಲ. ಆ ನೋವು, ಆ ಕೊರಗು ಸಾಮಾನ್ಯವಾಗಿ ಇದೇ ಇರುತ್ತೆ.
ಅಲ್ಲ, ಸಹಜಕ್ಕೆ ಹಾಗೇನಿಲ್ಲ, ಎಲ್ಲರೂ ಇರ್ತಾರೆ. ಆದ್ರೆ ಇವತ್ತು ಚುನಾವಣೆ ಬಂದ ಸಂದರ್ಭದಲ್ಲಿ ಆ ಒಂದು ಸ್ಟ್ರಾಟಜಿಕ್ ಬರ್ತಾವೆ.
ಹೌದು ಸರ್,
ಈ ಹಿಂದೆ 2018 ಚುನಾವಣೆ ಬೇರೆ ಇತ್ತು, 23 ಚುನಾವಣೆ ಬೇರೆ ಇತ್ತು, 2013 ಚುನಾವಣೆ ಬೇರೆ ಇತ್ತು, 2008 ಬೇರೆ ಇತ್ತು.
ಹೌದು ಸರ್, ಹೌದು ಸರ್, ಹೌದು ಸರ್,
ಅವಾಗ ಏನಾಗಿತ್ತಂದ್ರೆ ಇವತ್ತು ಯಾವುದೋ ಚುನಾವಣೆ ಬಂದಾಗ ಆ ರಾಜ್ಯದ ಸಮಯ ಬರ್ತೈತಿ, ಇವೆಲ್ಲ ಇಶ್ಯೂಸ್ ಮ್ಯಾಗ ಎಲೆಕ್ಷನ್ಸ್ ಆಗ್ತಾವೆ.
ಹೌದು ಸರ್, ಹೌದು, ನಿಜ ಸರ್.
ಅಲ್ಲಿ ಹೀಗಾಗಿ ಆ ಸಂದರ್ಭದಲ್ಲಿ ಅವ್ರು ಮಾಡಿರ್ಲಿಕ್ಕಿಲ್ಲ. ನಾವು ಯಾರ ಬಗ್ಗೆ ದ್ವೇಷ ಮಾಡಲ್ಲ, ಅದು ನಮ್ಮ ಹಣೆ ಬರ, ನಾವು ಏನು ಮಾಡೋಕ್ಕಾಗಲ್ಲ.
ಸರಿ sir,
ನಾವು ಯಾವತ್ತೂ ಕೂಡ ಶ್ರಮಜೀವಿಯಾಗಿದ್ದೇವೆ, ಅವ್ರ ಜೊತೆ ಇರ್ತೀವಿ, ಕಷ್ಟ ಇರಲಿ ಸುಖ ಇರಲಿ, ನಮ್ಮ ಭಗವಂತ ನಮ್ಮ ಮನೆ ಬರೋದು ಬಂದೇ ಬರ್ತೀವಿ.
great. Yes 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 yes, ಸಾಮಾನ್ಯ ಅಲ್ಲ ಸರ್. ನಾನು ಅದಕ್ಕೆ ನಿಮ್ಮನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಯಾಕೆ ಹಿಂಗೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಹನುಮ ಧ್ವಜವನ್ನ ನೀವು ಹರಾಜಲ್ಲಿ ತೆಗೆದುಕೊಂಡ್ರಿ ಅನ್ನೋ ಸುದ್ದಿ ಕೇಳಿ ಎಷ್ಟೋ ಜನರು ಆಶ್ಚರ್ಯ ಪಟ್ಬಿಟ್ರು ಸರ್. KM Syed ಅವ್ರು ತಗೊಂಡ್ಬಿಟ್ರ, ಕೊಂಡ್ರೆ ಸರ್, ಇದನ್ನ ಅರಗಿಸ್ಕೊಳಕ್ ಆಗ್ತಿಲ್ಲ, ಖುಷಿ ಅನ್ಸುತ್ತೆ. ಅದ್ರ ಜೊತೆಗೆ ಸರ್, ಈ ಕೊನೆಯದಾಗಿ ಈಗಿನ ರಾಜಕಾರಣದ ಈಗಿನ ಜನರೇಷನ್ ಅಲ್ಲಿ ಅವಕಾಶ ಏನಾದ್ರೂ ಸಿಕ್ಕರೆ ಕೊಪ್ಪಳ ಆಗಲಿ ಇನ್ನುಳಿದ ಭಾಗಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಅವಕಾಶಗಳು ಇದೇನಾ, ಮನಸ್ಥಿತಿ ಇದೇನಾ ತಮಗೆ ಹೆಂಗೆ?
ಇಲ್ಲ, ಇವತ್ತು ಇರುವ ರಾಜಕೀಯವಾಗಿ ನಾನು ಅದ್ರ ಬಗ್ಗೆ ಚಿಂತನೆ ಮಾಡಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಭಾಳಷ್ಟು ಅವತ್ತೇ ನಾನು ಇವತ್ತು ಸಮಾಜದ ಕೆಲಸ ಮಾಡ್ತಾ ಅವಕಾಶ ಹೆಂಗೆ ಬರ್ತದೆ ನೋಡೋಣ.
ಹೌದು ಸರ್,
ಇವತ್ತು ಕೇವಲ ಯಾಕಂದ್ರೆ ಇವತ್ತು ಅಧಿಕಾರ ಮಾಡ್ಬೇಕಂದ್ರೆ ಎಲ್ಲ ಥರ ಇರ್ತೈತಿ, ನಾಮಿನೇಟ್ಸ್ ಇರ್ಬೋದು, ಬೇರೆ ಬೇರೆ ಇಲ್ಲಿ ಚುನಾವಣೆಗೆ ಬರ್ತಾವೆ.
ನಿಜ ನಿಜ, ಹೌದು, ಹಾಂ
ನಾವು ಇವತ್ತು ಪಕ್ಷ ಏನು ನಿರ್ಧಾರ ಮಾಡ್ತೈತೆ, ನಾವು ಪ್ರಾಮಾಣಿಕವಾಗಿ ಪಕ್ಷದ ಜೊತೆ ಇರ್ತೇನೆ. ಅವ್ರು ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ಕೂಡ ಅದನ್ನ ನಾವು ಮಾಡ್ತೀವಿ.
ಹಾಂ ಸರ್, ಖಂಡಿತ ಸರ್. ಸೊ ಇಷ್ಟೊತ್ತು ಕೇಳಿದ್ರಿ KM Syed ಅವರು ಸಾಮಾಜಿಕ ಸೇವೆ ಮಾಡ್ತಕ್ಕಂಥ ಮೂಲಕ ಸಮಾಜದ ಚಿಂತನೆಯನ್ನು ಮಾಡ್ತಾ ಇದ್ರಿ ಇವರು. ಅದ್ರ ಜೊತೆಗೆ ನಾನು ನಿಮ್ಗೆ ಹೇಳಿದೆ, ಸುಮಾರು 2010ರಿಂದ ನೀರ್ ಸೈಯದ್ ಅಂತಾನೆ ಇವರು ಆಕ್ಚುಲಿ ಎಷ್ಟೋ ಜನರಿಗೆ ಫೇಮಸ್ ಆಗಿರ್ತಕ್ಕಂಥವ್ರು. ಯಾರಿಗಾದ್ರೂ ಕುಡಿಯೋ ನೀರ್ ಬೇಕಾಗಿತ್ತು ಅಂತಂದ್ರೆ ಅವ್ರು ಕಾಲ್ ಮಾಡ್ರಿ, ಅವ್ರ ನಂಬರ್ ಅಂತ ಗೋಡೆ ಮೇಲೆ ಬರ್ಕೊಂಡ್ಬಿಟ್ಟಿರ್ತಿದ್ರು ಎಷ್ಟೋ ಜನ. ಸೊ ಅಂತ ವ್ಯಕ್ತಿ ಲಂಡನ್ ಅಲ್ಲಿ ಹೋಗಿ ಅತ್ಯುತ್ತಮ ಸಮಾಜ ಸೇವೆ ಸಲ್ತಕ್ಕಂಥ ಪ್ರಶಸ್ತಿಯನ್ನ, ಅದು ಒಂದು ಪ್ರತಿಷ್ಠಿತ ಚಾನೆಲ್, ಅದು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಚಾನೆಲ್ ಅಲ್ಲಿ ತೆಗೆದುಕೊಂಡು ಬಂದು ಇವತ್ತು ರಾಜಕಾರಣದಲ್ಲಿ ಇನ್ನೂ ನೆಲೆ ಊರಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಹುಬ್ಬೇರಿಸತಕ್ಕಂಥ ಕೆಲಸ ಏನ್ ಮಾಡಿದ್ರು ಅಂತ ನಿಮ್ಗೆ ಆಲ್ರೆಡಿ ಸಾಕಷ್ಟು ಸಾರಿ ಹೇಳ್ಬಿಟ್ಟಿದ್ದೆ ನಾನು ಹನುಮ ಧ್ವಜದ ವಿಚಾರವಾಗಿ. ಈ ತರ ಮಾಡ್ತಕ್ಕಂಥ KM Syed ಅವರಿಗೆ Bharat one Koppala news ಮುಖಾಂತರ ನಾವು ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಸರ್ ಧನ್ಯವಾದಗಳು, ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಬಂದ್ರಿ. Thank you, thank you.